ಡಾಕ್ಟರ್ಸ್ ಅಸೋಸಿಯೇಷನ್ ವತಿಯಿಂದ ತೀರ್ಥಹಳ್ಳಿಯಲ್ಲಿ ಬ್ಲಡ್ ಕಾಂಪೊನೆಂಟ್ಸ್ ಸೆಪರೇಷನ್ ಯೂನಿಟ್ ಅನ್ನು ಪ್ರಾರಂಭಿಸಿದ್ದು, ಇದರ ಉದ್ಘಾಟನೆಯನ್ನ ಹೃದ್ರೋಗ ತಜ್ಞರು ಹಾಗೂ ಬೆಂಗಳೂರು ಗ್ರಾಮಾಂತರದ ಸಂಸದರು ಆಗಿರುವಂತಹ ಡಾಕ್ಟರ್ ಸಿಎನ್ ಮಂಜುನಾಥ್ ಮಾಡಿದ್ರು. ಡಾಕ್ಟರ್ ಅಸೋಸಿಯೇಷನ್ ಇದರ ಬೆಳ್ಳಿ ಹಬ್ಬದ ಸಂಭ್ರಮಾಚರಣೆಯ ಸಲುವಾಗಿ ಸಾರ್ವಜನಿಕರಿಗಾಗಿ ಆರೋಗ್ಯದ ಬಗ್ಗೆ ಮಾಹಿತಿ ನೀಡುವ ಕಾರ್ಯಕ್ರಮ ಮತ್ತು ಬ್ಲಡ್ ಕಾಂಪೊನೆಂಟ್ ಸೆಪರೇಷನ್ ಯೂನಿಟ್ ಅನ್ನ ಉದ್ಘಾಟನೆಯ ಕಾರ್ಯಕ್ರಮ ಶನಿವಾರ ನಡೆಯಿತು. ತೀರ್ಥಹಳ್ಳಿಯಲ್ಲಿ ಬ್ಲಡ್ ಕಾಂಪೊನೆಂಟ್ ಸೆಪರೇಷನ್ ಯೂನಿಟ್ ಪ್ರಾರಂಭವಾಗಿದ್ದು, ತಾಲೂಕಿಗೆ ಮತ್ತು ಸುತ್ತಮುತ್ತ ಸಾರ್ವಜನಿಕರಿಗೆ ಅನುಕೂಲಕರವಾಗಲಿದೆ ಅಂತ ಹೃದ್ರೋಗ ತಜ್ಞ ಹಾಗೂ ಬೆಂಗಳೂರು ಗ್ರಾಮಾಂತರದ ಸಂಸದರು ಆಗಿರುವಂತಹ ಡಾಕ್ಟರ್ ಸಿಎನ್ ಮಂಜುನಾಥ್ ಹೇಳಿದರು.
ತೀರ್ಥಹಳ್ಳಿನಲ್ಲಿ ನಮ್ಮ ವೈದ್ಯಕೀಯ ಸಂಘದಿಂದ ಇವತ್ತು ಬೆಳ್ಳಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ನಾನು ಮತ್ತು ನಮ್ಮ ಡಾಕ್ಟರ್ ಜಿ.ಕೆ. ವೆಂಕಟೇಶ್ ಅವರು, ನೆಫ್ರೋಯೂರಾಲಜಿ ಸಂಸ್ಥಾಪಕ ನಿರ್ದೇಶಕರಾದಂಥ ವೆಂಕಟೇಶ್ ಅವರು, ನಾವೆಲ್ಲ ಬಂದಿದ್ದೀವಿ. ಯಾಕೆಂದರೆ ಈ ಭಾಗದಲ್ಲಿ ನಾನು ಹಲವಾರು ಬಾರಿ ಶಿವಮೊಗ್ಗಕ್ಕೆ ಬಂದಿದ್ದೇನೆ, ಆದರೆ ತೀರ್ಥಹಳ್ಳಿಗೆ ಇದು ಮೊದಲನೇ ಭೇಟಿ. ಅಂದರೆ ಇವತ್ತು ಸುಸಜ್ಜಿತವಾದಂಥ ಆಸ್ಪತ್ರೆಗಳು ಬೇಕಾಗಿದೆ. ಇವತ್ತು ಮೆಡಿಕಲ್ ಕಾಲೇಜ್ ತುಂಬ ಇದೆ. ನಮ್ಮ ದೇಶದಲ್ಲಿ 820 ಮೆಡಿಕಲ್ ಕಾಲೇಜ್ ಇದೆ. ಪ್ರತಿ ವರ್ಷ 1,23,000 MBBS seats ಇದೆ. ಗಣನೀಯವಾಗಿ ಇದು ಎಲ್ಲ ಜಾಸ್ತಿ ಆಗಿದೆ. ಬಟ್ ಎಲ್ಲೋ ಒಂದು ಕಡೆ ಕಾಯಿಲೆಗಳು ಕೂಡ ಜಾಸ್ತಿ ಆಗ್ತಾ ಇದೆ. ಸೊ ಅದರಿಂದ ಇವತ್ತು ಅದರಲ್ಲೂ ತುರ್ತು ಚಿಕಿತ್ಸೆಗೆ ಹೆಚ್ಚು ನಾವು ಆದ್ಯತೆಯನ್ನು ಕೊಡಬೇಕಾಗಿದೆ. ಇವತ್ತು ಯಾವುದಾದ್ರು ಹಾರ್ಟ್ ಅಟ್ಯಾಕ್ ಆಗ್ಬೋದು, ಅಥವಾ ಬ್ರೈನ್ ಸ್ಟ್ರೋಕ್ ಆಗ್ಬೋದು, ಅಥವಾ ಯಾರಾದರೂ ಪಾಯ್ಸನ್ ತಗೊಂಡು ಅವರಿಗೆ ಚಿಕಿತ್ಸೆ ಆಗ್ಬೋದು, ಅಥವಾ ರಸ್ತೆ ಅಪಘಾತದ್ದು ಚಿಕಿತ್ಸೆ ಆಗ್ಬೋದು. ಅಂದರೆ ತುರ್ತು ಚಿಕಿತ್ಸೆಗೆ ನಾವು ಹೆಚ್ಚು ತಯಾರಿ ಆಗಬೇಕು ತಾಲೂಕು ಮಟ್ಟದಲ್ಲಿ. ಯಾಕೆಂದರೆ ಅದು ಗೋಲ್ಡನ್ ಅವರಲ್ಲೇ ಅದರಲ್ಲಿ ಚಿಕಿತ್ಸೆ ಕೊಡಬೇಕಾಗಿದೆ ತುರ್ತು ಚಿಕಿತ್ಸೆಗೆ. ಇವತ್ತು ಹಾರ್ಟ್ ಅಟ್ಯಾಕ್ ಆದಂಥ ಸಂದರ್ಭದಲ್ಲಿ ಪ್ರತಿ 30 ನಿಮಿಷ ವಿಳಂಬ ಆದರೆ ಚಿಕಿತ್ಸೆ ಕೊಡೋದು, ಸಾವಿನ ಪ್ರಮಾಣ 7% ಆಗುತ್ತೆ. ಅದೇ ರೀತಿ ಬ್ರೈನ್ ಇಂಜುರಿಗಳು, ಹೆಡ್ ಇಂಜುರಿಗಳಾಗ್ಬೋದು. ಅದಕ್ಕೋಸ್ಕರ ಇವಾಗ ನಮ್ಮ ರಾಜ್ಯದಲ್ಲಿ ಮತ್ತು ನಮ್ಮ ದೇಶದಲ್ಲಿ ಒಂದು hub and spoke model of treatment ಅಂತ ಬಂದಿದೆ. ಏನು ತಾಲೂಕು ಆಸ್ಪತ್ರೆಗೆ ಹೋದಂಥ ಸಂದರ್ಭದಲ್ಲಿ ಅವರಿಗೆ ಪ್ರಾಥಮಿಕ ಚಿಕಿತ್ಸೆ ಕೊಡ್ತಕ್ಕಂಥದ್ದು, ಅಂದರೆ ಹೆಪ್ಪುಗಟ್ಟಿದ ರಕ್ತವನ್ನು ಕರಗಿಸ್ಲಿಕ್ಕೆ ಒಂದು ಮೆಡಿಸಿನ್ ಕೊಡ್ತಾರೆ. ಅದು ನಾನು ಕೇಳಿದೆ, ತೀರ್ಥಹಳ್ಳಿ ಇದು ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಇಲ್ಲ ಅಂತ ಹೇಳ್ತಾ ಇದ್ರು. ನನಗೆ ಇದೆಯಾ ಟೆನೆಕ್ಟಿಪ್ಲೇಸ್ ಇಂಜೆಕ್ಷನ್? ಓಕೆ, ಹಾಗಾದರೆ ಅದನ್ನು ಬಹುಶಃ ಯಾಕೆಂದರೆ ಈ ಹೃದಯಾಘಾತ ಆದಾಗ ಪ್ರತಿ 30 ನಿಮಿಷ ವಿಳಂಬ ಆದರೆ ಡೆತ್ ರೇಟ್ ಜಾಸ್ತಿ ಆಗುತ್ತೆ. ಅದಕ್ಕೆ ನಾವೊಂದು ಸ್ಕೀಮ್ ಮಾಡಿದ್ವಿ 2.5 ವರ್ಷದಿಂದ, STEMI programme, hub and spoke model ಅಂತ. ಸ್ಪೋಕ್ ಅಂದರೆ ತಾಲೂಕು ಆಸ್ಪತ್ರೆ, ಹಬ್ ಅಂದರೆ ಈ ನಿಯರ್ ಬೈ ಸಿಟಿಲಿರ್ತಕ್ಕಂಥ ಆಸ್ಪತ್ರೆ, ಇಲ್ಲಿ ಆ್ಯಂಜಿಯೋಪ್ಲಾಸ್ಟಿ ಮಾಡ್ತಕ್ಕಂಥ ವ್ಯವಸ್ಥೆ ಇರುತ್ತೆ, ಅದನ್ನು ಹಬ್ ಅಂತ ಕರಿತೀವಿ. ಅದರಿಂದ ಏನಾಗುತ್ತೆ, ಫಸ್ಟು ಇಲ್ಲಿ ಚಿಕಿತ್ಸೆ ಇಂಜೆಕ್ಷನ್ 1 ಮಿನಿಟ್ ಇಂಜೆಕ್ಷನ್ ಕೊಟ್ಟು ಕೊಟ್ಟರೆ 90% ಸ್ಟೆಬಿಲೈಸ್ ಆಗುತ್ತೆ. ನಂತರ ಅವರಿಗೆ ಕಾಲಾವಕಾಶ ಸಿಗುತ್ತೆ. ಆವಾಗ ಇಲ್ಲಿ ಶಿವಮೊಗ್ಗಕ್ಕೆ ಹೋಗ್ಬೋದು ಅಥವಾ ಇನ್ನೊಂದು ಮಣಿಪಾಲಕ್ಕೆ ಹೋಗ್ಬೋದು. ಅಲ್ಲಿ ಆ್ಯಂಜಿಯೋಪ್ಲಾಸ್ಟಿ ಸ್ಟೆಂಟ್ ಮಾಡೋದ್ರಿಂದ, ಸೊ ಅಂದರೆ ಈ ಗೋಲ್ಡನ್ ಅವರ್ನ ಫುಲ್ ಯುಟಿಲೈಸ್ ಮಾಡ್ಕೊತೀವಿ. ಇದರಿಂದ ಪ್ರಮಾಣ, ಇದು ಸಾವಿನ ಪ್ರಮಾಣ 25% ಇದ್ದಿದ್ದು 8%ಗೆ ಬಂದಿದೆ ಇವಾಗ. ಸೊ ಇದೊಂದು ಅದ್ಭುತವಾದಂಥ ಸ್ಕೀಮು. ಇದಕ್ಕೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಜಂಟಿಯಾಗಿ ಈ ಸ್ಕೀಮನ್ನು ಆಪ್ರೇಟ್ ಮಾಡ್ತಾ ಇದೆ. ಸೊ ಹೀಗಾಗಿ ಇವತ್ತು ಭಾರತ ದೇಶದಲ್ಲೇ ಈ ಸ್ಕೀಮನ್ನು ಅಡಾಪ್ಟ್ ಮಾಡಿದ್ದೇವೆ. ಸೊ ಹೀಗಾಗಿ ಬಹಳ, ಯಾಕೆಂದರೆ ಪ್ರತಿ ವರ್ಷ ಭಾರತ ದೇಶದಲ್ಲಿ 30 ಲಕ್ಷ ಜನ ಇವತ್ತು ಹೃದಯಾಘಾತ ಮತ್ತು ಬ್ರೈನ್ ಸ್ಟ್ರೋಕಿಂದ ಸಾವನ್ನಪ್ತಾ ಇದ್ದಾರೆ. ಇನ್ನೊಂದು ಬಹಳ ಆತಂಕಕಾರಿ ವಿಚಾರ ಅಂದರೆ, ಇವತ್ತು ಹೃದಯಾಘಾತ 35% ಹೃದಯಾಘಾತ 40 ವರ್ಷಕ್ಕಿಂತ ಚಿಕ್ಕವರಲ್ಲಿ ಆಗ್ತಾ ಇದೆ. ಸೊ ಹಿಂದೆ ಎಲ್ಲ ಏನಾಯ್ತಾಯಿತು, ಮಕ್ಕಳು ತಂದೆ ತಾಯಿಗಳನ್ನ ಈ ಚಿಕಿತ್ಸೆಗೆ ಕರ್ಕೊಬರ್ತಾಯಿದ್ರು. ಇವತ್ತು ತಂದೆ ತಾಯಿಗಳೇ ಅವ್ರ ಮಕ್ಕಳನ್ನ ಈ ಚಿಕಿತ್ಸೆಗೆ ಕರ್ಕೊಬರ್ತಾ ಇದ್ದಾರೆ.
ದುರಂತ ಅಂದ್ರೆ ಪುನೀತ್ ರಾಜ್ಕುಮಾರ್ ಅವರು ಕೂಡ ಅದೇ ವಿಚಾರ.
ಅಂದರೆ ಈಗ ಪುನೀತ್ ರಾಜ್ಕುಮಾರ್ ಅವ್ರದ್ದು ಈ ಹಾರ್ಟ್ ಅಟ್ಯಾಕ್ ಆಗಿ ಸಮಸ್ಯೆ ಆದಮೇಲೆ ಪ್ರಚಾರ ಹೆಚ್ಚಾಯ್ತಾ ಐತೆ, ಪ್ರಚಾರ ಹೆಚ್ಚಾಗ್ತಾ ಇದೆ. ಬಟ್ ಆದರೆ ಭಾರತ ದೇಶದಲ್ಲಿ ಯುವಕರಲ್ಲಿ ಹೃದಯಾಘಾತ ಕಳೆದ 20 ವರ್ಷದಿಂದಲೂ ಜಾಸ್ತಿ ಇದೆ. ಬಟ್ ಹೆಚ್ಚು ಪ್ರಚಾರ ಸಿಗ್ತಾ ಇರೋದು ಈ ಸೆಲೆಬ್ರಿಟೀಸು ಡೆತ್ ಆದಾಗ ಪ್ರಚಾರ ಸಿಗುತ್ತೆ. ಅದರಿಂದ ಇವತ್ತು ಇಲ್ಲಿ ಅದ್ರ ಬಗ್ಗೆ ಒಂದು ಜನಸಾಮಾನ್ಯರಿಗೆ ಒಂದು ಉಪನ್ಯಾಸ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಇವತ್ತು ಜನಸಾಮಾನ್ಯರೇನು, ವೈದ್ಯರು ಕೂಡ ಬಹಳ ಒತ್ತಡದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ವೈದ್ಯರುಗಳೇ ಕೆಲವು ಕಡೆ ರೋಗಿಗಳಾಗ್ತಾ ಇದ್ದಾರೆ ಈ ಒತ್ತಡದಿಂದ. ಸೊ ಇನ್ನೊಂದು, ಇವತ್ತು ನಾವು ಬ್ಲಡ್ ಬ್ಯಾಂಕಲ್ಲಿ ಕಾಂಪೊನೆಂಟ್ಸ್ ಇರತಕ್ಕಂಥ ರೋಟರಿ ಅವರ ಸಹಾಯದಿಂದ ಅತ್ಯಾಧುನಿಕ ಬ್ಲಡ್ ಬ್ಯಾಂಕನ್ನು ಇವತ್ತು ಉದ್ಘಾಟನೆ ಆಗಿರೋದು ಈ ಭಾಗದ ಜನರಿಗೆ ಬಹಳ ಅನುಕೂಲ ಆಗುತ್ತೆ ತೀರ್ಥಹಳ್ಳಿಯಲ್ಲಿ. ಸೊ ಅದರಿಂದ ಇದರ ದಾನಿಗಳಾದಂಥ ರೋಟ್ರಿ ಕ್ಲಬ್ಬನ್ನು ಮತ್ತು ರೋಟ್ರಿ ಸದಸ್ಯರನ್ನು ಮತ್ತು ಇದರಲ್ಲಿ
IMA.
IMA, Indian Medical Association ವೈದ್ಯರನ್ನು ನಾವು ಅಭಿನಂದಿಸಬೇಕು. ಯಾಕೆಂದರೆ ಸುಮಾರು 60-70 ಲಕ್ಷ ಖರ್ಚು ಮಾಡಿ ಒಂದು ಸುಸಜ್ಜಿತವಾದಂಥ ಒಂದು ವರ್ಲ್ಡ್ ಕ್ಲಾಸ್ ಬ್ಲಡ್ ಬ್ಯಾಂಕನ್ನು ಮಾಡಿದ್ದಾರೆ. ಯಾಕೆಂದರೆ ರಕ್ತದಲ್ಲೂ ಬೇರೆ ಬೇರೆ ಕಣಗಳಿರುತ್ತೆ. ಈ ಕೆಲವು ಕಾಯಿಲೆಗೆ ಆ ಕಣಗಳನ್ನು ಮಾತ್ರ ಕೊಡಬೇಕಾಗುತ್ತೆ. ಸೊ ಅದನ್ನು ಬೇರ್ಪಡಿಸಿ ಕೊಡತಕ್ಕಂಥ ವ್ಯವಸ್ಥೆ ಇರೋದು ಇಲ್ಲಿ ಈ ತೀರ್ಥಹಳ್ಳಿ ಭಾಗದ ಎಲ್ಲ ರೋಗಿಗಳಿಗೆ ಅನುಕೂಲ ಆಗುತ್ತೆ. ಈ ಸಂದರ್ಭ ನಮ್ಮ IMA association ಎಲ್ಲ ಸದಸ್ಯರುಗಳನ್ನು ಮತ್ತು ರೋಟ್ರಿ ಡೋನರ್ಸ್ನ ನಾವು ಅಭಿನಂದಿಸ್ತೀವಿ.
ತೀರ್ಥಹಳ್ಳಿಯಲ್ಲಿ ತೀರ್ಥಹಳ್ಳಿ ಡಾಕ್ಟರ್ಸ್ ಅಸೋಸಿಯೇಷನ್ ವತಿಯಿಂದ ಸಾರ್ವಜನಿಕರಿಗೆ ಆರೋಗ್ಯದ ಬಗ್ಗೆ ಮಾಹಿತಿ ಕೊಡುವಂಥ ಕಾರ್ಯಕ್ರಮ ಮತ್ತು ಅವ್ರದ್ದು ಅಸೋಸಿಯೇಷನ್ ಪ್ರಾರಂಭ ಆಗಿ ಬಹುಮುಖ್ಯವಾಗಿ 25 ವರ್ಷ ಆಗಿದೆ. ಭಾಳಷ್ಟು ಜನರಿಗೆ ಅವರು ಅನುಭವಿಸುವಂಥ ರೋಗಗಳಿಗೆ ವಿಶೇಷವಾದ ಚಿಕಿತ್ಸೆಗಳನ್ನು ಕೊಡೋದ್ರ ಮೂಲಕ, ಸೇವೆ ಮಾಡೋದ್ರ ಮೂಲಕ ಅರ್ಥಪೂರ್ಣವಾಗಿ 25 ವರ್ಷದ ಆಚರಣೆಯನ್ನು ಮಾಡಬೇಕು ಅನ್ನುವಂಥ ತೀರ್ಮಾನ ಮಾಡಿ ಅಸೋಸಿಯೇಷನ್ ಅವರು ವಿಶೇಷವಾಗಿ ಈ ಬ್ಲಡ್ ಸೆಪರೇಷನ್ ಯೂನಿಟ್ಗಳನ್ನು ಸ್ಥಾಪನೆ ಮಾಡುವಂಥದ್ದು. ಹಾಗೆ ಇಬ್ಬರು ಖ್ಯಾತ ರಾಜ್ಯದ ವೈದ್ಯರುಗಳನ್ನು ಕರೆಸಿ, ಒಂದು ಹೃದಯಕ್ಕೆ ಸಂಬಂಧಪಟ್ಟಂಥ ಡಾಕ್ಟರ್ CN Manjunath, ಇವತ್ತು ಲೋಕಸಭಾ ಸದಸ್ಯರು ಕೂಡ ಇದ್ದಾರೆ. ಜಯದೇವ ಆಸ್ಪತ್ರೆಯ ನಿರ್ದೇಶಕರಾಗಿ ಭಾಳ ವರ್ಷಗಳ ಕಾಲ ಸಾಮಾನ್ಯ ಜನರಿಗೆ ಹೃದಯ ಸಂಬಂಧಿ ಕಾಯಿಲೆಗಳಿಗೆ ವಿಶೇಷವಾದಂಥ ಒತ್ತನ್ನು ಕೊಟ್ಟು ಆ ಕಾಯಿಲೆಗಳ ಗುಣಪಡಿಸುವಲ್ಲಿ ಮತ್ತು ಜನಸಾಮಾನ್ಯರಿಗೆ ಹೃದಯದ ಬಗ್ಗೆ ಅರಿವು ಮೂಡಿಸೋದ್ರಲ್ಲಿ ಇವತ್ತು ಅವರು ತಿಳುವಳಿಕೆ ಕೂಡ ಇಲ್ಲಿ ಬರ್ತಾ ಇದ್ದಾರೆ. ಹಾಗೆ ಇನ್ನೊಬ್ಬ ನಮ್ಮ ತೀರ್ಥಹಳ್ಳಿಯವರು GK Venkatesh ತನಿಕಲ್ನವರು, ಕೇಶವೇಗೌಡರವರ ಮಗ, ಯೂರಾಲಜಿಸ್ಟ್ ಆಗಿ ಬೆಂಗಳೂರಲ್ಲಿ ಭಾಳ ದೊಡ್ಡ ವಿಕ್ಟೋರಿಯಾ ಆಸ್ಪತ್ರೆ ಭಾಳ ದೊಡ್ಡ ಕೆಲಸವನ್ನು ಮಾಡಿದಂಥವ್ರು. ಆ ಸಂಸ್ಥೆಯವರು ಕೂಡ ಸ್ಥಾಪಕರು ಮತ್ತು ನಿರ್ದೇಶಕರಾಗಿ ಕೆಲಸ ಮಾಡಿದಂಥವ್ರು. ಇಬ್ಬರು ಬಂದು ಸಾರ್ವಜನಿಕರಿಗೆ ಈ ಬೆಳ್ಳಿ ಹಬ್ಬದ ಡಾಕ್ಟರ್ಗಳ ಅಸೋಸಿಯೇಷನ್ನ ಬೆಳ್ಳಿ ಹಬ್ಬದ ಸಂದರ್ಭದಲ್ಲಿ ಅವರ ಸೇವೆ ಮತ್ತು ಅವರು ಏನು ವಿಶೇಷವಾದ ಪರಿಣಿತಿ ಹೊಂದಿದ್ದಾರೆ. ಡಾಕ್ಟರ್ ಮಂಜುನಾಥ್ ಅವರು ಕಾರ್ಡಿಯೋ ಸ್ಪೆಷಲಿಸ್ಟ್ ಆಗಿ ಮತ್ತು ಡಾಕ್ಟರ್ GK Venkatesh ಅವರು ಯೂರಾಲಜಿಸ್ಟ್ ಆಗಿ ಅದರ ಬಗ್ಗೆ ಮಾಹಿತಿಯನ್ನು ಸಾರ್ವಜನಿಕರಿಗೆ ಆರೋಗ್ಯದ ಬಗ್ಗೆ ತಿಳುವಳಿಕೆಯನ್ನು ಮನವರಿಕೆಯನ್ನು ಕೂಡ ಮಾಡಿಕೊಡೋರಿದ್ದಾರೆ. ಅದರಿಂದ ಡಾಕ್ಟರ್ ಅಸೋಸಿಯೇಷನ್ನ ಈ ಥರದ ಒಂದು ಕಾರ್ಯಕ್ರಮ ಸಮಾಜಮುಖಿ ಮತ್ತು ಜನಪರವಾದಂಥ ಆರೋಗ್ಯಕ್ಕೆ ಪೂರಕವಾದಂಥ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಬೇಕು.
ನಾಗರಾಜ್ ಅಂತ ಹೇಳಿ ನಾವು ಬೆಳಗ್ಗೆ CPR ಪ್ರೋಗ್ರಾಮನ್ನು ಹಮ್ಮಿಕೊಂಡಿದ್ವಿ. ಬೆಳಗ್ಗೆ 11:30ರಿಂದ ಸುಮಾರು 2 ಗಂಟೆವರೆಗೆ ನಡೆದಿದೆ. ಅದರ ಸದುಪಯೋಗನ ಸುಮಾರು ಒಂದು 400 ಜನಕ್ಕಿಂತ ಹೆಚ್ಚು ಜನ ಪಡ್ಕೊಂಡಿದ್ದಾರೆ. ಆಶಾ ಕಾರ್ಯಕರ್ತರು ಮತ್ತು ಕಾಲೇಜಿನ ಮಕ್ಕಳು ಮತ್ತು ಸಾರ್ವಜನಿಕರು ಇದರ ಸದುಪಯೋಗವನ್ನು ಪಡ್ಕೊಂಡಿದ್ದಾರೆ. ಪೊಲೀಸ್ ಸಿಬ್ಬಂದಿಗಳು ಸಹ ಇದರಲ್ಲಿದ್ದರು. ಇದು ಅತ್ಯುತ್ತಮವಾದ ಒಂದು ಪ್ರೋಗ್ರಾಮು. ಅಂದರೆ ಯಾರಾದರೂ ಅನ್ಕಾನ್ಷಿಯಸ್ ಆಗಿ ಬಿದ್ದರೆ ಅವ್ರಿಗೆ ಫಸ್ಟ್ ಏಡ್ ಏನು ಮಾಡಬೇಕು ಅನ್ನೋದನ್ನು ಈ ಪ್ರೋಗ್ರಾಮಿಂದ ನಾವು ನೋಡ್ಬೋದು. ಅವರಿಗೆ ತುಂಬ ಅನುಕೂಲ ಆಗುತ್ತೆ. ಹಾಗೆಯೇ ನಮ್ಮದು 25 ವರ್ಷ ಇದರಲ್ಲಿ ನಾವು ಈಗ ಬ್ಲಡ್ ಬ್ಯಾಂಕ್, ರೋಟರಿ ಬ್ಲಡ್ ಬ್ಯಾಂಕಲ್ಲಿ ಇದ್ದೀವಿ. ಇಲ್ಲಿ ಈಗ ಬ್ಲಡ್ ಸಪರೇಷನ್ ಯೂನಿಟನ್ನು ಉದ್ಘಾಟನೆ ಆಗ್ತಾಯಿದೆ. ಈ ಬ್ಲಡ್ ಸಪರೇಷನ್ ಯೂನಿಟಿಂದ ನಾವು ಬ್ಲಡ್ಡಿನ ಬೇರೆ ಬೇರೆ ಕಾಂಪೊನೆಂಟ್ಸನ್ನು ಸಪ್ರೇಟ್ ಮಾಡ್ಬೋದು, ಪ್ಲೇಟ್ಲೆಟ್ಸು ಇತ್ಯಾದಿಗಳನ್ನು. ಇದು ಸಾರ್ವಜನಿಕರಿಗೆ ತುಂಬ ಅನುಕೂಲ ಆಗುತ್ತೆ ಈ ಬ್ಲಡ್ ಸಪರೇಷನ್ ಯೂನಿಟಿಂದ. ಹಾಗೆಯೇ ನಾವು 25 ವರ್ಷಗಳಿಂದ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಬಂದಿದ್ವಿ. ಪ್ರತಿ ವರ್ಷ ಕಂಟಿನ್ಯೂಡ್ ಮೆಡಿಕಲ್ ಎಜುಕೇಷನ್ನು ಒಂದು ತಿಂಗಳಲ್ಲಿ, ತಿಂಗಳಿಗೆ ಒಮ್ಮೆ ಆ ಥರದ ಕಾರ್ಯಕ್ರಮಗಳು ತುಂಬ ಉಪಯೋಗ ಅಂತ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಬಂದಿದ್ವಿ. ಈಗ 25 ವರ್ಷದಿಂದ ಎಲ್ಲರೂ ಸಂಭ್ರಮಾಚರಣೆಯಿಂದ ಇಲ್ಲಿ ಸೇರಿದ್ದೀವಿ, ಆಚರಣೆಯನ್ನು ಮಾಡ್ತಾ ಇದ್ದೀವಿ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.